ಒಂಬತ್ತನೇ ತರಗತಿ ಕನ್ನಡ ಪಠ್ಯಪೂರಕ ಅಧ್ಯಯನ ನಾಲ್ಕು ನನ್ನಾಸೆ ಪ್ರಶ್ನೋತ್ತರಗಳು ಮುಖ್ಯ ಪ್ರಶ್ನೆ ಒಂದು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಶ್ನೆ ಒಂದು ಅಜ್ಞಾನ ತೊಲಗಿಸಲು ಕವಯಿತ್ರಿ ಏನಾಗ ಬಯಸಿದ್ದಾರೆ ಉತ್ತರ ಅಜ್ಞಾನ ತೊಲಗಿಸಲು ಕವಯಿತ್ರಿ ವಾಗ್ದೇವಿಯ ಕೈಯಲ್ಲಿಯ ಗ್ರಂಥವಾಗ ಬಯಸಿದ್ದಾರೆ ಪ್ರಶ್ನೆ ಎರಡು ಸದಾ ಚಿಮ್ಮುವ ಚಿಲುಮೆಯಾಗಬೇಕು ಏಕೆ ಉತ್ತರ ದಾನಗೊಂಡವರ ತನುವ ತಣಿಸುವಂತಾಗಲು ಸದಾ ಚಿಮ್ಮುವ ಚಿಲುಮೆಯಾಗಬೇಕು ಪ್ರಶ್ನೆ ಮೂರು ನನ್ನಾಸೆ ಕವನದಲ್ಲಿ ಕವಯತಿಯವರ ಆಸೆಗಳೇನು ಉತ್ತರ ನನ್ನಾಸೆ ಕವನದಲ್ಲಿ ಕವಯತಿಯವರು ತಾವು ಬೆಳಕು ನೀಡುವ ಬತ್ತಿಯಾಗಬೇಕು ಮರವಾಗಿ ಪುಣ್ಯವಂತರಿಗೆ ನೆರಳಾಗಬೇಕು ದಾಹಗೊಂಡವರ ತನುವ ತಣಿಸುವಂತಾಗಲು ಸದಾ ಚಿಮ್ಮುವ ಚಿಲುಮೆಯಾಗಬೇಕು ಅಮ್ಮನ ಕಂಠದ ಜೋಗುಳವಾಗಬೇಕು ಮಾನವನ ಅಜ್ಞಾನತೆ ತೊಲಗಿಸಲು ವಾಗ್ದೇವಿಯ ಕೈಯಲ್ಲಿಯ ಗ್ರಂಥವಾಗಿ ಧನ್ಯವಾಗಬೇಕು ಮುಸ್ಸಂಜೆ ಹೊಸ್ತಿಲಲ್ಲಿ ದಿಕ್ಕಿಲ್ಲದೆ ನರಳಾಡುವ ದೀನರ ಊರುಗೋಲು ನಾನಾಗಬೇಕು ಎಂದು ಆಶಿಸಿದ್ದಾರೆ ಲೇಖಕಿ ಪರಿಚಯ ಇಂದುಮತಿ ಲಾಮಣಿ ಕಾಲ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಇವರು ಜನಿಸಿದರು ಸ್ಥಳ ವಿಜಯಪುರ ಜಿಲ್ಲೆಯ ಬರಟಗಿಯ ಮೂರನೇ ತಾಂಡಾದವರು ಕೃತಿಗಳು ತಾಯಿ ಲೋಕ ಪಾವಲೋಕ ಏಕದಶ ಮುಂತಾದವು ಪ್ರಶಸ್ತಿಗಳು ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಮೈತ್ರಿಯಿ ಪ್ರಶಸ್ತಿ ಡಾಟರ್ ಆಫ್ ನೈಟ್ ಪ್ರಶಸ್ತಿ ಮುಂತಾದವು